ಜಗ್ಗೇಶ್ ಅವರ ಯಾವ ಚಿತ್ರವನ್ನ ನೋಡಿ ಅಣ್ಣವರು ಬಿದ್ದು ಬಿದ್ದು ನಗ್ತಾ ಇದ್ರು? ಡಾಕ್ಟರ್ ರಾಜ್ಕುಮಾರ್ ಎಲ್ಲಾ ರೀತಿಯ ಚಿತ್ರಗಳನ್ನ ನೋಡ್ತಾ ಇದ್ರ? ಸಾಮಾಜಿಕ ಚಿತ್ರಗಳನ್ನಷ್ಟೇ ಮೆಚ್ಚುತ್ತಾ ಇದ್ರ? ಹಾಸ್ಯ ಸಿನಿಮಾಗಳನ್ನ ಎಂದಾದ್ರೂ ನೋಡಿದ್ರ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇದೆ. ರಾಜ್ಕುಮಾರ್ ಒಳ್ಳೆಯ ಸಿನಿಮಾಗಳನ್ನ ಮಾಡ್ತಾ ಇದ್ರು, ಹಾಗೆ ಒಳ್ಳೆಯ ಸಿನಿಮಾಗಳನ್ನ ನೋಡ್ತಾ ಇದ್ರು. ಟಿವಿಯಲ್ಲಿ ಬರೋ ಚಿತ್ರಗಳನ್ನ ತುಂಬಾ ಆಸಕ್ತಿಯಿಂದ ನೋಡ್ತಾ ಇದ್ರು. ಹಾಸ್ಯ ಪ್ರಧಾನ ಸಿನಿಮಾಗಳಿಗೆ ಹೆಚ್ಚಿನ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ರು. ಹಾಗೆ ಇವರನ್ನ ತುಂಬಾನೇ ನಗಿಸಿದ ನಟ ಅಂದ್ರೆ ಅದು ನವರಸ ನಾಯಕ ಜಗ್ಗೇಶ್ ಅಂತ ಹೇಳ್ಬಹುದು. ಜಗ್ಗೇಶ್ ಅವರ ಒಂದು ಸಿನಿಮಾವನ್ನ ನೋಡಿ ರಾಜ್ಕುಮಾರ್ ಬಿದ್ದು ಬಿದ್ದು ನಕ್ಕಿದ್ರಂತೆ. ಅದರ ಸುತ್ತ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯ ಇಲ್ಲಿದೆ. ಜಗ್ಗೇಶ್ ಅಭಿನಯದ ಪಟೇಲ ಚಿತ್ರ ಒಮ್ಮೆ ಟಿವಿಯಲ್ಲಿ ಬರ್ತಾ ಇತ್ತು. ಅದನ್ನ ನೋಡ್ತಾ ಇದ್ದ ರಾಜ್ಕುಮಾರ್ ಅವರು ತುಂಬಾ ಇಷ್ಟಪಟ್ರು. ಜಗ್ಗೇಶ್ ಅವರು ಈ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ರೀತಿ ಗೆಟಪ್ ಕೂಡ ಮಾಡಿಕೊಂಡಿದ್ರು. ಅದನ್ನ ಸುಮ್ಮನೆ ಗಮನಿಸಿದ್ದ ರಾಜ್ಕುಮಾರ್ ಸಡನ್ ಆಗಿ ಬಿದ್ದು ಬಿದ್ದು ನಗ್ತಾ ಇದ್ರು. ಪಾರ್ವತಮ್ಮ ರಾಜ್ಕುಮಾರ್ ಇದನ್ನ ಕಂಡು ಖುಷಿ ಪಟ್ರು. ಹೌದು, ಒಮ್ಮೆ ಜಗ್ಗೇಶ್ಗೆ ಇದನ್ನ ಹೇಳಿದ್ರು, ಯಜಮಾನ್ರು ನಿಮ್ಮ ಚಿತ್ರವನ್ನ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ರು, ಅದ್ಯಾವ ಸಿನಿಮಾನೋ ಅಂದಿದ್ರಂತೆ. ಹಾಗೆ ಜಗ್ಗೇಶ್ ಅವರ ಪಟೇಲ ಚಿತ್ರವನ್ನ ನೋಡಿಯೇ ರಾಜ್ಕುಮಾರ್ ಅವರನ್ನ ಇಷ್ಟಪಟ್ಟಿದ್ರು. ಪಟೇಲ ಚಿತ್ರದಲ್ಲಿ ನನ್ನ ರೀತಿ ಕಾಣಿಸಿಕೊಂಡಿರೋದು ಓಕೆ, ಆದ್ರೆ ನಾನವಾಗ ಏಟು ತಿಂದು ಸೈಡಿಗೆ ಬಂದು ಕಾಲನ್ನ ಕೆರೆದುಕೊಳ್ತಾ ಇದ್ದೆ ಅಂತ ಹೇಳಿದ್ರು. ರಾಜ್ಕುಮಾರ್ ಅವರನ್ನ ಕೇಳಿದ್ದ ಈ ಪ್ರಶ್ನೆ ಸಂದರ್ಶನವೊಂದರಲ್ಲಿ ಜಗ್ಗೇಶ್ ಇದನ್ನ ನೆನಪಿಸಿಕೊಂಡಿದ್ದಾರೆ. ಜಗ್ಗೇಶ್ ಚಿತ್ರಜೀವನದಲ್ಲಿ ರಾಜ್ ಫ್ಯಾಮಿಲಿ ಸಾಕಷ್ಟು ಸಾಥನ್ನ ಕೊಟ್ಟಿದೆ. ಇದನ್ನ ಮೆರೆದಂತಹ ಜಗ್ಗೇಶ್ ಅಣ್ಣವರನ್ನ ದೇವರ ರೀತಿ ಕಾಣ್ತಾ ಇದ್ರು. ಪಾರ್ವತಮ್ಮ ಅವರನ್ನ ಪ್ರೀತಿಯಿಂದ ರೇಗಿಸಿದ್ದು ಕೂಡ ಇದೆ ಅಂತ ಹೇಳಿದ್ದಾರೆ. ಪಟೇಲ ಸಿನಿಮಾದಲ್ಲಿ ಆಕ್ಷನ್ ಇತ್ತು, ಕಾಮಿಡಿನೂ ಪ್ರಮುಖವಾಗಿತ್ತು. ವಿಕ್ಟರಿ ವಾಸು ಇದನ್ನ ಡೈರೆಕ್ಟ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಸಿನಿಮಾ ಬಿಡುಗಡೆಯಾಗಿತ್ತು. ಹಂಸಲೇಖ ಇದಕ್ಕೆ ಸಂಗೀತ ಮಾಡಿದ್ರು ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.